ಸ್ನೇಹಿತರೆ, ಈ ತಿಂಗಳಿಂದ ಯಾರ್ಯಾರು ಯೂಟ್ಯೂಬಲ್ಲಿ ಜಾಸ್ತಿ ದುಡ್ಡು ಬರ್ತಾ ಇದೆ ಅವ್ರಿಗೆಲ್ಲ ಕೂಡ ಒಂದು ಬ್ಯಾಡ್ ನ್ಯೂಸ್ ಬಂದಿದೆ. ಏನಕ್ಕೆ ಅಂತಂದರೆ, ಈಗ YT ಸ್ಟುಡಿಯೋದಲ್ಲಿ ಒಂದು ಮೆಸೇಜ್ ಬಂದಿದೆ, ಎಲ್ಲರ ಮೊಬೈಲ್ಗೂ ಬಂದಿದೆ ಅಂತ ಅನ್ಕೋತೀನಿ. ಅದರಲ್ಲಿ ತೋರಿಸ್ತಾ ಇದೆ ನೋಡಿ, ಯಾರ್ಯಾರಿಗೆ ಜಾಸ್ತಿ ದುಡ್ಡು ಬಂದಿದೆ ಅಥವಾ ಏನು ಅಂತ ಅದ್ರ ಬಗ್ಗೆ ಇಶ್ಯೂಸ್ ಕೊಟ್ಟಿದ್ದಾರೆ. ಜಾಸ್ತಿ ದುಡ್ಡು ಬಂದರೆ ಏನು ಪ್ರಾಬ್ಲಮ್ ಅಥವಾ ಬರದೇ ಇದ್ರೆ ಏನು ಪ್ರಾಬ್ಲಮ್ ಅಂತ ಈಗ ಆ ಮೆಸೇಜ್ನ ನಾನು ಹೇಳ್ತೀನಿ, ಓದ್ಬಿಟ್ಟು ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಮಾಡಿ. ಹಾಗೆ ಕೂಡ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಇವಾಗ YT studio ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಅಲ್ಲಿ ನಾನು ಇನ್ನೊಂದು ಮೊಬೈಲಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ, ಆಯಿತಾ? ಅಲ್ಲಿ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ತೋರಿಸ್ತಾ ಇದೆ ನೋಡಿ, ಯೂಟ್ಯೂಬ್ ಗಳಿಕೆಗಳು ನಿರೀಕ್ಷೆಗಿಂತ ಹೆಚ್ಚಿವೆ ಅಂತ ಕೊಟ್ಟಿದ್ದಾರೆ, ಆಯಿತಾ? ಇವಾಗ ಬನ್ನಿ ಅದನ್ನು ಓಪನ್ ಮಾಡೋಣ, ಮೆಸೇಜ್ನ ಏನಂತಿದೆ ಅಂತ ನೋಡಿ. ಓದ್ತೀನಿ ಇವಾಗ ಕನ್ನಡದಲ್ಲಿ ಅದನ್ನು. ಕೆಲವು ರಚನೆಕಾರರು ಯೂಟ್ಯೂಬ್ ಸ್ಟುಡಿಯೋ ಅಥವಾ ಆ್ಯಡ್ಸೆನ್ಸ್ನಲ್ಲಿ ಅಸಾಧಾರಣವಾಗಿ ಹೆಚ್ಚಿನ ಅಥವಾ ದ್ವಿಗುಣಗೊಂಡ ಗಳಿಕೆಯನ್ನು ನೋಡುತ್ತಿರುವ ಸಮಸ್ಯೆಯ ಬಗ್ಗೆ ನಮಗೆ ತಿಳಿದು ಬಂದಿದೆ ಅಂತ ಕೊಟ್ಟಿದ್ದಾರೆ, ಆಯಿತಾ? ಅಂತಂದರೆ ಸ್ನೇಹಿತರೆ, ಈಗ ಯಾರ್ಯಾರ್ದು ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಆಗಿದೆ ಅಂಥವ್ರಿಗೆ ದುಡ್ಡು ಜಾಸ್ತಿ ಬರ್ತಾ ಇದೆ. ಅಂದರೆ ಯಾವ ಥರ ಅಂತಂದರೆ, ಈಗ ನಿಮ್ಮದು ಮಾನಿಟೈಸೇಷನ್ ಆಗಿದೆ ಅಲ್ವ ಚಾನಲು, ನಿಮಗೆ ಡೈಲಿ ಒಂದು ವೀಡಿಯೋಗೆ ಇಷ್ಟು ದುಡ್ಡು ಅಂತ ಬರ್ತದೆ. ಎಷ್ಟು? 100 ರೂಪಾಯಿ ಬರ್ತದೆ ಒಂದು ವೀಡಿಯೋಗೆ. ಆದರೆ ಈ ತಿಂಗಳಿಂದ ಏನು ಮಾಡಿದ್ದಾರೆ, ಅದು 1 to double ತೋರಿಸ್ತಾ ಇದೆ, 200 ರೂಪಾಯಿ ತೋರಿಸ್ತಾ ಇದೆ, ಆಯಿತಾ? ಹಾಗಾಗಿ ಅದು ಯೂಟ್ಯೂಬ್ ಮತ್ತು ಯೂಟ್ಯೂಬ್ಲಿ ಮತ್ತು ಆ್ಯಡ್ಸೆನ್ಸ್ ಇದೆ ಅಲ್ವಾ ನಿಮ್ಮದು, ಆ್ಯಡ್ಸೆನ್ಸಲ್ಲೂ ಕೂಡ ಸೇಮ್ ಇದೇ ಥರ ತೋರಿಸ್ತಿರ್ತದೆ. 10 ರೂಪಾಯಿ ಇದ್ದರೆ 20 ರೂಪಾಯಿ ತೋರಿಸ್ತದೆ, ಆಯಿತಾ? ಅದೊಂದು ಸಮಸ್ಯೆ ಆಗಿದೆ. ಅದರಲ್ಲಿ ಏನು ಖುಷಿ ಪಡುವಂಥದ್ದು ಏನಿಲ್ಲ, ಅದು ಯಾವುದೋ ಟೆಕ್ನಿಕಲ್ ಇಶ್ಯೂಸ್ ಆಗಿ ಪ್ರಾಬ್ಲಮ್ ಆಗಿರೋದು, ಆಯಿತಾ? ಅದನ್ನು ಅಲ್ಲಿ ಅವರು ಫಸ್ಟ್ ಲೈನಲ್ಲಿ ಕೊಟ್ಟಿದ್ದಾರೆ. ಇನ್ನು ಎರಡನೇ ಲೈನ್ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ. ನಮ್ಮ ತಂಡಗಳು ಪ್ರಸ್ತುತ ತನಿಖೆ ನಡೆಸುತ್ತಿವೆ ಮತ್ತು ನಮಗೆ ಹೆಚ್ಚಿನ ಮಾಹಿತಿ ತಿಳಿದ ನಂತರ ನಾವು ಇಲ್ಲಿ ನವೀಕರಣಗಳನ್ನು ಒದಗಿಸುತ್ತೇವೆ ಅಂತ ಕೊಟ್ಟಿದ್ದಾರೆ. ಅಂತಂದರೆ ಈಗ ನಮ್ಮ ಯೂಟ್ಯೂಬ್ ತಂಡ ಏನಿದೆ ಅದು ಈ ಸಮಸ್ಯೆ ಬಗ್ಗೆ ಸರ್ಚ್ ಮಾಡ್ತಾ ಇದೆ. ಆ ಸಮಸ್ಯೆ ಏನು ಪ್ರಾಬ್ಲಮ್ ಆಗಿದೆ ಅಂತ ಕಂಡು ಬಂದ ತಕ್ಷಣ ನಾವು ಮಾಹಿತಿನ ಹಂಚ್ಕೋತೀವಿ ಯೂಟ್ಯೂಬ್ನಲ್ಲಿ ಅಂತ ಹಾಕಿದ್ದಾರೆ. ಅದು ಸಮಸ್ಯೆ ಇವತ್ತು ಬೆಳಿಗ್ಗೆಯಿಂದ ಆಗಿರೋದು. ಹಾಗಾಗಿ ಯಾರು ಕೂಡ ಭಯ ಪಡೋಂಥದ್ದು ಏನಿಲ್ಲ.
ಅದನ್ನು ಅವರು ಯೂಟ್ಯೂಬ್ನವರು ಏನೋ ಟೆಕ್ನಿಕಲ್ ಇಶ್ಯೂ ಆಗಿ ಸಮಸ್ಯೆ ಆಗಿದೆ ಸ್ನೇಹಿತರೆ, ಅಷ್ಟೇ. ಏನು ಕೂಡ ನೀವು ಭಯಪಡೋಂಥದ್ದು ಏನಿಲ್ಲ. ಅಂದರೆ ಕೆಲವ್ರಿಗೆ ಬರಲ್ಲ, ಯಾಕಂದ್ರೆ ನಮ್ಮ ಯಾರ್ಯಾರು ಮಾನಿಟೈಸೇಷನ್ ಆಗಿಲ್ಲ ಅವ್ರಿಗೆಲ್ಲ ಇದು ಅನ್ವಯ ಆಗಲ್ಲ. ಹಾಗಾಗಿ ಏನು ತೊಂದರೆ ಆಗಲ್ಲ ಅನಿಸುತ್ತೆ. ನಾಳೆ ನೋಡಿ, ನೀವು ನಾಳೆ ಇದೇ ಚಾನಲ್ ಓಪನ್ ಮಾಡಿ, ನಿಮ್ಮ ದುಡ್ಡು ಇವತ್ತೆಷ್ಟು ಕಾಣಿಸ್ತಾ ಇದೆ, ನಾಳೆನೂ ಕೂಡ ಅಷ್ಟೇ ಕಾಣಿಸಿದ್ರೆ ಅದು ಸಮಸ್ಯೆ ಆಗಿದೆ. ನಾಳೆ ಮೋಸ್ಟ್ಲಿ ಸರಿಯಾಗುತ್ತೆ ಅದು. ಇಲ್ಲಿ ಕೊಟ್ಟಿದ್ದಾರಲ್ವಾ, ಕಂಡು ಹಿಡಿತೀವಿ ಅಂತ ಕೊಟ್ಟಿದ್ದಾರೆ ಅವರು. ಏನೋ ಸಮಸ್ಯೆ ಆಗಿದೆ ಅದನ್ನು ಕಂಡು ಹಿಡಿತಾರೆ ಅಂತ ಕೊಟ್ಟಿದ್ದಾರೆ. ಏನು ತೊಂದರೆ ಆಗಲ್ಲ ಸರ್ ಸ್ನೇಹಿತರೆ. Thank you.